ಹಾಯ್ ವೀಕ್ಷಕರೇ, ಇವತ್ತು ಎರಡ ವಿಡಿಯೋ ಬಿಟ್ಟಿನ್ರಿ, ಇಲ್ಲಾಂದ್ರೆ ನಾಲ್ಕು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಇದು ಮೂರನೇದು ರೆಡಿ ಮಾಡಕತ್ತಾನ್ರಿ. ಯಾಕಂದ್ರೆ ನಮ್ಮ ತಾತಂಗ ತುಂಬ ಸೀರಿಯಸ್ ಆಗಿಬಿಟ್ಟಿದೆ. ಅದಕ್ಕೆ ನಮ್ಮಮ್ಮ ಇವತ್ತು ನೈಟ ಟ್ರೈನ್ಗೆ ಏರು ಅಂತ ಕುಂತಿದಾರ. ಅದಕ್ಕೆ ಇವತ್ತು ನೈಟ್ ಹೋಗ್ಬೇಕು ಅದು ಕೇಳ್ಕೊಂತಿದ್ರಂತ. ನಮ್ಮ ಅಜ್ಜಿ ಎಲ್ಲರೂ ಕೇಳ್ತಿದ್ರು, ಕರ್ಸು ಕರ್ಸು ಕರ್ಸು, ಆಕಿ ಒಬ್ಬಾಕಿ ಬಂದಿಲ್ಲ ಅಂತೇಳಿ. ಅದಕ್ಕೆ ಊರಿಗೆ ಹೋಗ್ತಾನ್ರಿ ಇವತ್ತು ನೈಟು. ಅದಕ್ಕೆ ಇವತ್ತು ನಾಲ್ಕು ಇಲ್ಲ ಮೂರು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಯಾರು ಬೇಜಾರಾಗಬೇಡ್ರಿ. ನಾಳೆಗ ಕಂಟಿನ್ಯೂಸ್ ಆಗಿ ನಾಲ್ಕು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಯಾಕಂದ್ರೆ ನಮ್ಮ ತವ್ರ ಮನೆಗೆ ಹೋದ್ರೆ ಅಮ್ಮನೂ ಇರ್ತಾರ, ತಾತನ ನೋಡ್ಕೊಂತಾರ. ಯಾರು ಡಾಕ್ಟ್ರು ಅಂದೇ ಬಿಟ್ಟಾರಂತ ಇವತ್ತು ಇಲ್ಲ ನಾಳೆ ಅಂತೇಳಿ. ಅದಕ್ಕೆ ಇದ್ದಂಗೆ ಬಂದು ನೋಡ್ಕೊಂಡು ಹೋಗುವಂತಿದ್ದಾರೆ ರೀ. ಅದಕ್ಕೆ ಇವತ್ತು ನೈಟ್ ಹೋಗ್ತೀನಿ ರೀ. ವಿಡಿಯೋಸ್ ಬಿಟ್ಟಿಲ್ಲ ಅಂತ ಯಾರು ಬೇಜಾರಾಗಬೇಡ್ರಿ. ಅಲ್ಲಲ್ಲ ಆಗ್ಲೇ ನನ್ನ ಮಗ ತೆವೆಯೋದು ಕಲ್ತ್ಬಿಟ್ಟವನಲ್ಲಪ್ಪ. ಬಾರ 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 ಬಂಗಾರ, ಅಯ್ಯೋ ಮುದ್ದು, ಬಾ ಬಾ ಬಾ, ಇಲ್ಲಿ ನೀ ನೋಡು, ಇಲ್ಲಿ ನಿಮ್ಮಮ್ಮ ನಿಮ್ಮಮ್ಮ, ಓಡ್ಬಾ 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 ಓಡ್ಬಾ. ಅರ್ಚನಮ್ಮ ಅರ್ಚನಮ್ಮ ಒಳಗಿದ್ದೇನೆ, ಒಂಚೂರು ನನ್ನ ಮಗಂಗೆ ಆರಾಮಿಲ್ಲ ಕಣೆ, ಯಾಕೋ ಜ್ವರ ಬಂದ್ಬಿಟ್ಟ, ಒಂದು ಇಂಜೆಕ್ಷನ್ ಹಾಕ್ಪಾರೆ ನಮ್ಮವ್ವ ತಾಯಿ. ಬಾ ಬಾ ಬಾ, ಯಾರಕ್ಕೆ ಹೋಗ್ತಾರೆ ಹೋಗೋಣಂತೆ ಬಾ, ನೋಡೋಣಂತೆ ಬಾ. ಹ್ಞೂ ಅವ್ರನ್ನ ಒಳಕ್ಕೆ ಹೋಗೋಣ ಬಾ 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 ಮಗನೇ ಬಾ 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 ಬಾ. ಆಕಿ ಅಲ್ಲ ನಿನ್ ತಂಗಿ ಸುಂದ್ರಿ ಸುಂದ್ರಿ ಸುಬ್ಬಿ. ಬನ್ನಿ ಆಂಟಿ, ಯಾರು ಒಳಕ್ಕೆ ಬನ್ನಿ. ಅಮ್ಮ ಒಳಗಡೆ ಏನೋ ಕೆಲಸ ಮಾಡ್ತಿದ್ದಾರೆ ಅತ್ತೆ, ಬನ್ನಿ ಬನ್ನಿ ಒಳಗಡೆ. ಇವನಂತೂ ಬಿಟ್ಟು ಕೊಡ್ತಾನೆ ಇಲ್ಲ, ಅವ್ನು ಅಲ್ಲಿ ಕಿರ್ಕೊಂಡು ಕೂತಾನೆ. ಇವನ್ ಎತ್ಕೊಂಡು ಅಷ್ಟು ದೂರ ಬರೋಕ್ಕಾಗಲ್ಲ, ಬರ್ರಿ ಆಂಟಿ. ಇನ್ನು ಈತನ ಎತ್ಕೊಂಡ್ ಬಂದಿನಿ ಹೊರಕಂದ್ರೆ ಆಕಿ ಎಲ್ಲ ಅಲ್ಲೇ ಆಟ ಆಡ್ತಾಳ ಪುಷ್ಪನ ಜೊತೆ, ಆಮ್ಯಾಗ ಅದು ಅಳ್ತಾಳ ನೋಡಿ. ಬನ್ನಿ ಬನ್ನಿ. ಓ ಆಂಟಿ, ಹಾಂ ಚಂದ್ರಕಲಾ ಆಂಟಿ ನೀವಾ? ನೀವೇನೋ ನಿಮ್ಮ ಮಗನ ಹಿಂಗೆ ಕರ್ಕೊಂಡ್ ಬಂದಿರಾ? ಈ ಹುಡುಗನೇ ತಾನೇ ನಮ್ಮ ಪುಷ್ಪನ ಹುಷಾರು ಮಾಡಿದ್ದು, ಇದು ಹುಷಾರು ಮಾಡಿದ್ದು ಅಂತ ನೋಡ್ರಿ, ಕಾಪಾಡಿದ್ದು. ಹ್ಞೂ ಕಣಮ್ಮ, ಯಾಕೋ ನೆನ್ನೆಯಿಂದ ಜ್ವರ ಬಂದ್ಬಿಟ್ಟು ನನ್ನ ಮಗಂಗ, ಅದಕ್ಕೆ ಒಂದು ಇಂಜೆಕ್ಷನ್ ಹಾಕಿಸ್ಕೊಂಡು ಹೋಮ ಅನ್ಕೊಂಬಂದಿ. ಅದೇನೋ ಡಾಕ್ಟರ್ ಮುನ್ಸ್ವಾಮಿ ಅವಳು ಸರಳ ಜೊತೆ ಓಡೋಗವನಂತೆ. ಹ್ಞೂ ಊರಲ್ಲೆಲ್ಲ ಅದ ಮಾತಂತಾರೆ ನೋಡ, ಸರಳಕ್ಕನು ಆತನು ಮದುವೆಗೆ ಓಡೋದ್ರು, ಜಾತಿ ಏನು ಜಾತಿ ಅನ್ಬಿಟ್ಟು ಸಾಯ್ತಿದ್ರಂತೆ ಅವ್ರ ಅಪ್ಪ ಅಮ್ಮನ ಇವ್ರಪ್ಪ ಅಮ್ಮನೂ. ಅದಕ್ಕೆ ಹುಡುಗಿನ ಕರ್ಕೊಂಡು ಆರ್ಕೊಂಡು ಹೋಗ್ಬಿಟ್ಟಾನ. ಕಿರಲ್ಲ ಪಾಪ, ಅವ್ರು ಏನು ಮಾಡ್ತಾರೆ ನಿನ್ನ? ಅಯ್ಯೋ ಅಳ್ತೀಯಲ್ಲಪ್ಪ ಸುಮ್ಕಿರ. ಹ್ಞೂ ನಿಮ್ಮವ್ವ ನಾನಾ ಇಟ್ಟು ಬೇಸ್ ನೋಡ್ಕೊಂತೀನಿ ನಿನ್ನ. ತವಿ ಹಂಗಾಗ್ಬಿಟ್ಟವನ ಕಣಕ್ಕ, ಏನು ಒಟ್ಟೂರ್ಸ್ಕೊಂತಾನೆ ಗೊತ್ತೇನೈತ. ಅತೆ ಅತೆ ಬರ್ರಿ ಒಂಚೂರು ಹೊರಕ. ಏ ಅವ್ರಿಲ್ಲ ಕಣತ್ಗೆ, ಎಲ್ಲ ಸ್ನಾನಕ್ಕೆ ಹೋಗೈತೆ ಅಮ್ಮ, ಅದಕ್ಕೆ ಏನು ಕೇಳಿ ಬರೋಗು ಅಂತಂತು ನೋಡ, ಅದಕ್ಕೆ ನಾನಾ ಬಂದಿನಿ ನೋಡು. ಆಂಟಿ ನೀವೇನು ಇವ್ರನ್ನ ಕರ್ಕೊಂಬಂದ್ಬಿಟ್ಟಿದ್ದೀರಾ, ಏನಾಗಿದೆ ಅವ್ರಿಗೆ? ನೋಡಪ್ಪ, ಹ್ಞೂ ನನ್ನ ಆದ್ನಿ ಬಂದ್ಲು, ಹ್ಞೂ ಏನಾಗಿದೆ ಅಂತ ಕೇಳ್ತಾವಳೆ ನೋಡಪ್ಪ, ಕಾಪಾಡಿದ್ಕೆ ಕಾಳಜಿಯಿಂದ ಹೆಂಗೆ ಕೇಳ್ತಾವಳೆ. ಹ್ಞೂ ನಾದ್ನಿ ಅಂತೂ ಅದಾ ಹೋಗ್ತಿರ್ತಾಳೆ, ಅತ್ಗೆ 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 ಅವ್ರು ಕಾಪಾಡಿಲ್ಲ ಅಂದ್ರೆ ನನ್ನ ಕತೆ ಅದೋ ಗತಿ ಕಣತ್ಕೆ. ಹ್ಞೂ ಅಣ್ಣನೂ ಒಪ್ತಿದ್ದಿಲ್ಲ, ಮತ್ತು ಅವ್ವನೂ ಒಪ್ತಿದ್ದಿಲ್ಲ, ಹೆಂಗೋ ಹ್ಞೂ ಸಾವುಕಾರನು ನಮ್ಮನ್ನು ಸುಧಾ ಕರ್ಸಿದ್ರು ಅಂತೇಳಿ ಭಾಳ ಖುಷಿ ಪಡ್ತಿತ್ತಪ್ಪ. ಕಣ್ಣು ಕಣ್ಣು ಕಲೆತಾಗ ಮನ ಉಯ್ಯಾಲೆ ಆಡಿಹುದು, ಮನ ಉಯ್ಯಾಲೆ ಆಡಿಹುದು. ನನ್ನ ಮಗ ಬೊಡ್ಡಿ ಮಗ ಅಲ್ಲಿಂದ ಕರ್ಕೊಂಬರ್ಬೇಕಾರ ಮಗ ಹಿಂಗಿಟ್ಕೊಂಬಂದ ಹೆಣ್ಮಗಿ ನೋಡಿದ ತಕ್ಷಣ ಎಲ್ಲಿ ಕಿರಿತಾವನೆ. ಓಹೋ ಇವತ್ತಿಂದನೇ ಪ್ರೀತಿ ಸುರು. ಹಾಂ ಅಪ್ಪನಂಗೆ ಬೊಡ್ಡಿ ಮಗ. ಹಾಂ ಯಾರೋ ಬೀಟಾಕಂತವನೆ ಇದೇ ಊರಾಗ, ಅದು ವರ್ಷ ನಮ್ಮನ ಮಗಳನ್ನೇ ಬೀಟಾಕ್ತವನೆ ನೋಡ್ರಿ ಹೆಂಗೆ ಬೀಟಾಕಂತವನೆ. ಅದು ಕಣ್ಣ ಮಿಟ್ಕಿಸ್ನೇ ಹೋಲ್ರು ಇಬ್ರು ಹಿಂಗ ನೋಡ್ಕಂತ ನಿಂತಾರ. ಹಾಂ ಸುಭದ್ರರು. ಲೋ ಮಗನೇ ಲೋ, ಹುಷಾರಾಗಿದ್ಯಲ್ಲ ಈಗ ನೋಡ್ಲಾ? ಹಾಂ ಅವ್ರು ಬಂದು ಮಾತಾಡ್ಸಿದ ತಕ್ಷಣ ಆರಾಮಾಗ್ಬಿಟ್ಟೆ. ಅಯ್ಯೋ ಬಡ್ಡಿ ಮಗನ.
ಯಾರು ನೋಡಿದ ತಕ್ಷಣ ನನ್ನ ಮಗ ನೋಡಿದ ತಕ್ಷಣ ಅವನು ಆಯ್ತವನೇ ಅಂದ್ಬಿಟ್ಟು ಅವರು ನಗ್ತವ್ರೆ. ಅಯ್ಯೋ ನನ್ನ ಮಗ ಹಂಗೆ ಕಣಪ್ಪ. ಹ್ಞೂ ನಿನ್ನ ಹೆಸ್ರೇನೋ ಅರ್ಥಲಿಲ್ಲಲ್ಲಪ್ಪ, ಅದೇನೋ ಚಿನ್ನ ಅಂತೇನೋ ಅಂತಿದ್ರು, ಚಿನ್ನ ನಿನ್ನ ಹೆಸರು? ಅಯ್ಯೋ ಅಯ್ಯೋ ನನಗೇನಾಗೈತೆ, ಅವ್ರ ಮುಖ ನೋಡ್ಕೊಂಡು ನಿಂತೀನಿ. ಹಾಂ ಏನಾದರೂ ಲವ್ ಸ್ಟಾರ್ಟ್ ಆಗ್ಬಿಡ್ತಾ ಹೆಂಗ? ನಾನೇನು ಈ ಥರ ಆಗ್ಬಿಟ್ಟಿದ್ದೀನಿ. ಯಪ್ಪ ಅವರು ನೋಡ್ತಿದ್ದಂಗೆ ನಗು ಬಂದ್ಬಿಡ್ತು, ಅವರು ನಕ್ಬಿಟ್ರು. ನಾನು ಅವ್ರ ಮುಖ ನೋಡ್ಕೊಂಡು ನಿಂತ್ಕೊಂಡಿದ್ದೆ, ಅವ್ರು ನನ್ನ ಮುಖ ನೋಡ್ಕೊಂಡು ನಿಂತ್ಕೊಂಡಿದ್ರು. ಲವ್ ಸ್ಟಾರ್ಟ್ ಆಯ್ತಾ? ಏನಾಯ್ತಿದು?
ಏ ಯವ್ವ ಸುಮ್ಕಿರೇ ಯವ್ವ, ಸುಮ್ಮನೆ ರೇಗಿಸ್ಬೇಡ. ನಾನು ಯಾವ ಹುಡುಗಿನ ಕಣ್ಣೆತ್ ನೋಡಿಲ್ಲ ಅಂತ ನಿಂಗೂ ಗೊತ್ತೈತಿ. ಆ ಹುಡುಗಿನ ಕೈಯಾಗ ಎತ್ಕೊಂಡು ಏನೋ ನಗು ಬಂತು, ಅದಕ್ಕೆ ನಗ್ದೆ, ಅದಕ್ಕೆ ಹಿಂಗ ರೇಗ್ಸೋದು. ಸುಮ್ಕಿರೇ ಯವ್ವ.
ಹ್ಞೂ ಇರ್ತೀನಿ ತಕ ಇರ್ತೀನಿ ತಕ, ಅದ್ಯಾಕ ಕೂಗಾಡ್ತಿ? ಹಾಂ ಸರಿ ನಡಿ, ಅರ್ಚನಮ್ಮ ಕೈಯಾಗ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬರುವಂತೆ. ಹಾಂ ಇಲ್ಲೇ ಕುತ್ಕ, ಇಲ್ಲಾಂದ್ರೆ.
ಹ್ಞೂ ಸರಿ, ನಾ ಇಂಜೆಕ್ಷನ್ ಮಾಡ್ಸ್ಕೊಂಬತ್ತೀನಿ, ಹೋಗು ನೀನು. ಹ್ಞೂ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿ ಹೋಗ. ಹಾಂ ನಾ ಇಂಜೆಕ್ಷನ್ ಮಾಡ್ಸ್ಕೊಂಬತ್ತೀನಿ.
ಅಯ್ಯೋ ಬಡ್ಡಿ ಮಗನೇ, ಹಾಂ ಅವನೇ ಬೇಡ ಐತಲ್ಲ ಈಗ. ಬಾ ಬಾ. ಹಾಂ ನಿಮ್ಮ ಅಪ್ಪನ ಹಿಂಗೆ ಜೋಕುಮಾರ್ ಜೋಳವರ ಸುಂದ್ರ. ಹಾಂ ನಿಮ್ಮ ಅಪ್ಪನೂ ಹಿಂಗೆ ಆಡ್ತಿದ್ದು.
ನೋಡ ಯಾಕ ಮುಗಿ ನಿಂತ್ಕೊಂಡ್ರೋಳು ಹೆಂಗ್ ನೋಡಕತ್ತಾಳ. ಹ್ಞೂ ಇವ್ರೇನವ್ವ ಮಗ ಹಿಂಗೆ ಮಾತಾಡ್ಕೊಂತವ್ರೆ ಅಂತ ನಕ್ಕಿಲ್ಲ ಏನ? ಸುಮ್ಕ ಹೋಗು, ನಾ ಇಂಜೆಕ್ಷನ್ ಮಾಡ್ಸ್ಕೊಂಬತ್ತೀನಿ ಹೋಗು.
ಆಂಟಿ ಹೋಗಂಟಿ ನಿಮ್ಮ ಮಗನ್ ಬಿಟ್ಟು. ಹಾಂ ಒಳ್ಳೆ ನಮ್ಮ ಮನೇಲಿ ಯಾರು ಅಂತ ಇದ್ರೋರಿಲ್ಲ, ಬಿಟ್ಟೋರಿ. ಹಾಂ ನನ್ನ ಗಂಡ ಬಂದ್ರೆ ಮಾತಾಡ್ತಾನೆ ಒಂದು ಹತ್ತು ನಿಮಿಷ ಬಿಟ್ಟೋರಿ. ಹಾಂ ಒಂದು ಹತ್ತು ನಿಮಿಷ ಮತ್ತೆ ಸ್ನಾನಕ್ಕೆ ಹೋಗೋರಂತೆ, ಇಂಜೆಕ್ಷನ್ ಮಾಡಿಸ್ಕೊಡ್ ಮಾಡ್ಕೊಡ್ತಾರ, ಒಂದು ಹತ್ತು ನಿಮಿಷ ಕುತ್ಕೊಳ್ರಿ. ಅದೆಲ್ಲ ಜೋಕುಮಾರ್ ಜೋಳವರನೇ. ಹಾಂ ರೋಗಿ ಬಯಸಿದ್ದು ಅಲ್ವನ, ಡಾಕ್ಟರ್ ಕೊಡ್ತಿರೋದು ಅಲ್ವನ, ಕೂತಿದ್ವಾ. ಹಾಂ ನಾನು ಹೋಗ್ತೀನಿ, ನಿಮ್ಮಿಬ್ರು ಮಧ್ಯೆ ನಾನು ಯಾಕ ಮಗ್ನ ಮಗನೇ. ಹಾಂ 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 ಅಪ್ಪನಿಗಿಂತ ಹೆಚ್ಚೈತಿ. ಬಿಲ್ಲಾಲ ಬಿಲ್ಲಾಲ. ಅಲ್ಲ ಅಲ್ಲ ಇದಕ್ಕಪ್ಪ ಈಟು ನಾಚ್ಕಂತಿ? ನನ್ನ ಹೆಣ್ಣು ಹುಡುಗ್ರೇನು ಕೊಡೋಕಿಲ್ಲ ಬಿಡು, ನನ್ನ ಮಗಳು ನಿನ್ಗೆ ಇನ್ನೂ ಚಿಕ್ಕೋಳಾಗ್ಬಿಡ್ತಾಳ. ಹ್ಞೂ ಈಗಲೇ ಈಗ ನಾಚ್ಕೊಂಬಿಟ್ರೆ ಹೆಂಗಪ್ಪ? ನನ್ನ ಮಗಳು ಇನ್ನೂ ಚಿಕ್ಕೋಳು. ಹ್ಞೂ ನನ್ನ ಮಗಳು ಕೊಡೋಕ್ಕಾಗುತ್ತೇನಾ? ಖುಷಿ ಖುಷಿಯಾಗಿರು. ಹಾಂ ತಲೆ ಎತ್ತಪ್ಪ, ಏನು ಹಿಂಗೆ ನಾಚ್ಕೊಂತಿ? ನಾಚ್ಕೊಂಡು ನೀರಾಗಿರೋದು ನೋಡ. ಪುಷ್ಪ ಹೋಗವ, ಹೋಗಿ ಒಂದು ಗ್ಲಾಸ್ ಟೀ ತರಗವ ಹುಡುಗಂಗ. ಸರಿ ಕಣಮ್ಮ. ಹಾಂ ಈತನ ಬಿಟ್ಟು ಹೋಗಿರ್ತೀನಿ, ನಂಗೆ ಮನ್ಯಾಗ ಬತ್ಕವ. ಇನ್ನು ಬಂಡೆ ತಿ ಒರೆಸ್ಬೇಕು, ಮತ್ತು ಬಂಡೆ ತೊಳಿಬೇಕು, ಪಾತ್ರೆಗಳು ಸಾಮಾನು ತೆಗೆದು ತೊಳಿಬೇಕು, ಎಲ್ಲ ಜಗ್ಗಿ ಕೆಲಸ ಕಣಮ್ಮ. ಹ್ಞೂ ನಾವು ಹೊರಡ್ತೀನಿ, ನೀವೇ ಇರ್ರಿ ಸರಿ ಏನಾ? ಹ್ಞೂ ಸರಿ ಕಣಂಟಿ, ಆಯಿತು ಹೋಗಿ ಬನ್ನಿ. ನಮ್ಮ ಪುಷ್ಪ ಇದ್ದಾಳಲ್ಲ, ಟೀ ಗೀ ಕೊಡ್ತಾಳ. ನನ್ನ ಮಗಳನ್ನ ಎತ್ಕೊಬೇಕು ನಾನು, ನಾನು ಹೋಗ್ತೀನಿ ಒಳಕ, ನನ್ನ ಕೆಲಸ ಅವೇ. ಹೋಗಮ್ಮ ಪುಷ್ಪ, ಟೀ ತಂದು ಕೊಟ್ಬಿಡು. ಕುತ್ಕೊಳಪ್ಪ, ನಮ್ಮ ಮತ್ತೆ ಬರ್ತಾರೆ, ಕುತ್ಕೊ. ಸರಿ ಸರಿ, ಇಂಜೆಕ್ಷನ್ ಹಾಕಿಸ್ಕೊಂಬಲ್ಲ ಜೋಕುಮಾರ್ ಜೋಳವರ ಸುಂದ್ರಂಗ. ಹಾಂ ಸುರ್ ಸುಂದ್ರ ಹೋಗಿ ಕುತ್ಕೊಂಡು ಮುತ್ತ ಮುತ್ತ. ಹಾಂ ಚಿನ್ನಾರಿ ಮುತ್ತ. ಅಯ್ಯೋ ಅಯ್ಯೋ ಮುತ್ತು ಕೊಟ್ಟಷ್ಟೇ ಖುಷಿ ಆಯ್ತೈತಲ್ಲ ಬೋಡಿ ಮಗನೇ. ಹಾಂ ಕುತ್ಕೊಂತಿದ್ದು ಇಂಜೆಕ್ಷನ್ ಹಾಕಿಸ್ಕೊಂಬ. ಈಟೊತ್ತವ ಯವ್ವ ನನ್ನ ಕೈ ಸಂಕಟಕ್ಕನವ ನನ್ನ ಕೈಲಿ ಆಯ್ತಿಲ್ಲ ಕಣವ ಅನ್ಕೊ ಬಂದ್ಬಿಟ್ಟು ಇವಾಗ ನೋಡು ಅಲ್ಲಿ ಕಿರಿಯದ. ಹಾಂ ಸರಿ, ಇಂಜೆಕ್ಷನ್ ಹಾಕಿಸ್ಕೊಬಾ.
ಯವ್ವ ಹೋಗವ ಸುಮ್ಕ ಅವಳೆ. ಏ ನೀನೊಳೆ ಹಾಂ ಹಾಕಿಸ್ಕೊಂಬತ್ತೀನಿ ಹೋಗು.
ಸರಿ ಕಣಮನೆ, ನಿಮ್ಮ ಮತ್ತೆ ಬಂದ್ಮ್ಯಾಗ ಹೇಳು. ಹಾಂ ಚಂದ್ರಕಲಾ ಮುಂದೆ ಮಗ ಅಂತ ಅಂದ್ಬಿಟ್ಟು ನೋಡೋಣ ನಿಮ್ಮ ಮತ್ತೆ. ಹಾಂ ಹಾಕೊಡ್ಬೇಕಂತ ಜ್ವರ ಮೈ ಸುಡ್ತಿದ್ದು ಅಂತೇಳಿ ಇಂಜೆಕ್ಷನ್ ಹಾಕಿ ಕಳ್ಸವು. ಹಾಂ ಹಾಕಿಸ್ ಕಳ್ಸ್ರಿ. ಹಾಂ ಎರಡು ಪೆಟ್ರಿ ಅನ್ನು. ಹಾಂ ಆ ಕಡೆ ಕುಂಡಿಗೊಂದು ಈ ಕಡೆ ಕುಂಡಿಗೊಂದು ಹಂಡೆತ್ತಬಾರ್ದು ನನ್ನ ಮಗ ಹಂಗೆ ಪೆಟ್ರಿ.
ಏ ಯವ್ವ ಹೋಗಿ ಸುಮ್ಕ, ಏ ಏಟ್ ಕಾಮಿಡಿ ಮಾಡ್ತೀವಿ ಹೋಗಿ. ಏ ನಮ್ಮ ಅವ್ವ ತಾಯಿ ನಿನ್ನ ಕಾಲ್ದಾಗ ನಂಗೆ ಸಾಕಾಗ್ಬಿಟ್ಟೈತೆ ಹೋಗು.
ಸರಿ ಆಂಟಿ, ಅತ್ತೆ ಬಂದ ತಕ್ಷಣ ಹೇಳ್ತೀನಿ ಸರಿನಾ? ಹಾಂ ಹೋಗಿ ಹೋಗಿ ನೀವು. ಅಯ್ಯೋ ಮಾರಾಯ, ಇದ್ಯಾಕಪ್ಪ ಕೆಳಗ ಕುಂದ್ರತಿ, ಮ್ಯಾಕ್ ಕುಂದ್ರ? ಓ ನೀನೇನಪ್ಪ ನಿಮ್ಮ ಮನೆ ಅಷ್ಟು ದುಡ್ಡಿಟ್ರೋಳು ಚೆನ್ನಾಗಿರೋಳು, ನೀನು ಹಾಕಿದ್ರು ಹಿಂಗೆ ಕೆಳಗೆ ಕುಂದ್ರತೀಯವಲ್ಲಪ್ಪ, ಮ್ಯಾಕ್ ಕುಂದ್ರು ಮ್ಯಾಕ್ ಕುತ್ಕ. ಅಪ್ಪ ನೋಡಪ್ಪ, ನನ್ನ ಮಗಳು ಆಗ್ಲೇ ಎತ್ತು ಬಿಟ್ಲು. ಹ್ಞೂ ಇವನು ಎತ್ಕೊಂಡ್ ಬಂದ ತಕ್ಷಣ ಗೊತ್ತಾಗ್ಬಿಡುತ್ತೆ ಆಕೀಗ. ಹಾಂ ನಮ್ಮ ಅಣ್ಣನ ಎತ್ಕೊಂಡಾಳ, ನನ್ನ ಎತ್ಕೊಂಡಿಲ್ಲ ಅಂತೇಳಿ. ಸರಿ ಹೋಗಮ್ಮ ಪುಷ್ಪ, ಟೀ ತಂದು ಕೊಡೋಗು, ನಾನು ಅಷ್ಟೊಳಗ ಇವನ್ನ ಮಲಗಿಸ್ ಬರ್ತೀನಿ. ಹಾಂ ನಾನು ಹೋಗವ ಹೋಗು. ಹೋಗೆ ಮಾರೈತಿ, ಏನು ಮಕ್ ಮುಖ ನೋಡ್ಕೊಂಡು ನಿಂತಿ ಹೋಗ. ಹಾಂ ನನ್ನ ಮುಖ ಯಾಕೆ ನೋಡ್ತೀವಿ, ಹೋಗು ಹೋಗು, ಟೀ ತಗೊಂಬಂದು ಕೊಡೋಗ ಬೈದಂಗ. ಹಾಂ ಹ್ಞೂ ಸರಿ ಅದಕ್ಕೆ ತಗೊಂಬಂದು ಕೊಡ್ತೀನಿ. ನಾನೇ ಹಂಗೆ ಕಣಪ್ಪ, ಹ್ಞೂ ಯಾರು ಹೊಸ್ತಾ ಬಂದ್ಬಿಟ್ರೆ ಹಂಗ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಹ್ಞೂ ಟೀ ತಗೊಂಬತ್ತಾಳಿರಪ್ಪ, ಬತ್ತಾಳಿರಪ್ಪ ಬತ್ತಾಳಿರು.
ಹ್ಞೂ ಸರಿ ಕಣಂಟಿ, ಇಲ್ಲೇ ಕೂತಿರ್ತೀವಿ, ಹೋಗಿ ಅಕ್ಕ, ಹೋಗಿ ಬನ್ನಿ, ಹೋಗಿ ಬರೋಗಿ.
ಯವ್ವ, ಏ ಯವ್ವ, ನಂಗೆ ಸುಸ್ತೈತೈತೆ, ಒಂದು ಲೋಟ ನೀರು ತಕೊಂಬಾರೆ ನಮ್ಮವ್ವ ತಾಯೇ. ಯಾಕೋ ಆರಾಮಿಲ್ದಂಗೆ ಆಗ್ಬಿಟ್ಟಿನಿ ಕಣೆ. ಒಂದೇ ದಿನ ಕೂಲಿ ಮಾಡಿರ್ತು ಏಟು ಮಕ್ಕ ಬತ್ತೋಯ್ತು ನೋಡೆ ಯವ್ವ. ಅಯ್ಯೋ ನನ್ನ ಮಗಳೇ, ಹೇಳಿ ಕರ್ಕೊಂಡೋಗಿ ಯಾವ ಥರ ಮಾಡ್ಬಿಟ್ನಪ್ಪ ನನ್ನ ಮಗ. ನನ್ಗ ಹೊಟ್ಟೆ ಉರಿತೈತಿ ಮಗಳೇ. ಅಯ್ಯೋ ಬಂಗಾರಿ, ಮುದ್ದು ಕಣವ ನೀನು. ಆದ್ರೆ ಏನವ ಮಾಡ್ಲಿ, ಅಷ್ಟು ಮಗನ ಕೈಯಾಗ ಹೊಡ್ಸ್ಕೊಂಡವನೆ ಅಂತಂದ್ರ ಊರಾಗ ಮಂದಿ ಆಡ್ಕೊಂಡು ನಗಿತಾರ ಅನ್ಬಿಟ್ಟು ನಿನ್ ಪರವಾಗಿ ಬರ್ಲಿಲ್ಲ ಕಣೆ ನನ್ನ ತಾಯಿ. ನಿನ್ಗೆ ಹೆಂಗ್ ಅದ್ರಸ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟೆ, ಎಳ್ಕೊಂಡು ಹೊಡೆದೇ ಬಿಟ್ಟಲ್ಲ ನಿನ್ ತಮ್ಮ. ಏನ್ ಮಾಡ್ಲಿ ಅವ್ವ, ಹಾ ತಮ್ಮನ ಕೈಯಾಗ ಹೊಡ್ಸ್ಕೊಂಡು ಪರಿಸ್ಥಿತಿ ಬಂದ್ಬಿಡ್ತು ನನ್ಗೆ. ನೋಡು ಹೆಂಗ್ ಹೊಡ್ದ. ಅದ್ರಾಗ ಬೇರೆ ಕೂಲಿಯಾಗ ಫುಲ್ಲು ಸಾಯಿಸ್ಬಿಟ್ಟ ಕಣಂಗೆ ಯವ್ವ. ನೋಡು ಏಟತ್ತು ಕರ್ಕೊಂಬಂದಾನ, ಮೂರುವರೆ ಕರ್ಕೊಂಬಂದಾನ. ಮೂರು ಗಂಟೆಗೆ ಎಲ್ಲಾರನ್ನೂ ಬಿಟ್ರು. ನಾವು ಬೆಳಿಗ್ಗೆ ಲೇಟಾಗಿ ಹೋಗಿ ಅರ್ಧ ತಾಸು ಅಂದ್ಬಿಟ್ಟು ಇನ್ನೂ ಕೆಲಸ ಮಾಡಿಸ್ತಾನೆ ನಿನ್ ಮಗ. ನಂಗಂತೂ ಸುಸ್ತು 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 ಕಣೆಯವ್ವ.
ಏ ತಿಮ್ಮಿ, ನಾಳೆ ಆರೂವರೆಕ ರೆಡಿಯಾಗಿರ್ಬೇಕು, ಇಲ್ಲ ಅಂದ್ರೆ ನೋಡು ಕಪ್ ಕಪ್ಪಲ್ಕ ಓದ್ಬಿಡ್ತೀನಿ. ಇವತ್ತು ಮಾಡ್ದಾಗ ನಾಳೆಕ್ ಮಾಡಿ ಅಂದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ. ಹಾಂ, ಬೇಗ ರೆಡಿಯಾಗಿ ಕುಂತಿರ್ಬೇಕು, ಇಲ್ಲ ಅಂದ್ರೆ ನಾನು ಸಾಯಿಸಾಬಿಡ್ತೀನಿ. ಹ್ಞೂ, ಎದೆ ಮೇಲೆ ಕಾಲಿಗೆ ಕೊಡ್ತೀನಿ. ನಾನು ಅಕ್ಕ ಹೋದ್ಲು ಅಂತ ಚಿಂತೆ ತಗೊಂಡ್ರು ಪರವಾಗಿಲ್ಲ.
ಅದ್ಯಾಕಲ್ಲ ಪಾಪ ಹಂಗೆ ಬೈತಿ? ಹಾಂ, ಆಕೆ ನೋಡಿದ್ರ ಹೊಟ್ಟುರ್ಕಂತವಳೆ ನನ್ನ ತಮ್ಮ ಹಿಂಗೆ ಮಾಡ್ಬಿಟ್ಟ ಅಂತೇಳಿ. ಹ್ಞೂ, ರೋಡಾಗ ಎಲ್ಲಾರ ಮುಂದೆ ಅವಮಾನ ಆಯ್ತಂತಲ್ಲ ನನ್ನ ಮಗ್ಳುಗ. ಹ್ಞೂ, ಆಕೆಗೂ ಮನ್ಸಿರಕ್ಕಿಲ್ಲ ಏನ? ಆಕೆ ಏನು ದೆವ್ವ ಏನ? ಆಕೆಗೂ ಮನ್ಸಿರುತ್ತಕ್ಕಲ್ಲ, ಹಂಗಲ್ಲ ಹೊಟ್ಟೆ ಉರ್ಸ್ಕೊಳ್ಳೋದು ನನ್ನ ಮಗಳನ್ನ. ಆ ಕೂಲಿಯಾಗ ಕರ್ಕೊಂಡು ಹೋಗ್ಬಿಟ್ಟಿದ್ಯಲ್ಲ ನೀನು.
ಯವ್ವ, ನೀನೇನಾರು ಭಾಳ ಮಾತಾಡಿ ಅಂದರೆ ಈಗಲೇ ಹೇಳಕತ್ತಾನೆ, ನಿನ್ನೂ ತಗೊಂಡೋಗಿ ಕೂಲಿಗೆ ಬಿಡ್ತೀನಿ. ಹಾಂ, ಅವ್ವ ಮಗಳು ಇಬ್ಬರು ಸೇರಿಸಿ ನನಗೆ ರೊಕ್ಕ ತಂದು ಕೊಡಬೇಕು. ನಂದು ಎಷ್ಟು ಖರ್ಚಾಗೈತೆ ಗೊತ್ತೇನಾ ಟೋಟಲು? ಮೊಬೈಲ್ದು ಹತ್ತು ಸಾವಿರ ರೂಪಾಯಿ. ಈಗ ಚಾರ್ಜರ್ ಇಟ್ಕೊಂಡು ಏನು ಪೂಜೆ ಮಾಡಲೇನಾ? ಹಾಂ, ಈಗ ಚಾರ್ಜರು ಸಿ ಪಿನ್ ಚಾರ್ಜರ್, ಇದನ್ನೊಂದು ಪಿನ್ ಚಾರ್ಜರ್ ಬಂದಿರೋದು ಅದಕ್ಕೆ. ಹಾಂ, ಈಗ ಬೇರೆ ಫೋನ್ ತಗೊಂಡ್ರೆ ಯಾವ ಚಾರ್ಜರ್ ಕೊಡ್ತಾರೋ ಗೊತ್ತಿಲ್ಲ. ಹಾಂ, ನನಗೆ ಹೊಸ ಚಾರ್ಜರ್ದು ಅದು ಎಲ್ಲ ಸೇರಿ ಹನ್ನೊಂದು ಸಾವಿರ ರೂಪಾಯಿ ಆಗಿತ್ತು ಬಿಲ್ಲು. ಹಾಂ, ನಾನು ಸಪ್ರೇಟ್ ಚಾರ್ಜರ್ ತಗೊಂಡಿದ್ದೆ, ನನಗೆ ಗೊತ್ತಿಲ್ಲ. ನನಗೆ ಮೊಬೈಲ್ದು ಚಾರ್ಜರ್ದು ಎರಡು ದುಡ್ಡು ಕೊಡಬೇಕು. ಇವತ್ತು ಮುನ್ನೂರೈವತ್ತು ರೂಪಾಯಿ ಕೊಟ್ಟಾಳ, ಮುನ್ನೂರು ರೂಪಾಯಿ ಕೊಟ್ಟಾಳ ಯಕ್ಕ. ಹಾಂ, ಮುನ್ನೂರು ರೂಪಾಯಿ ನಾನು ಇಟ್ಕೊಂಡಿನಿ. ಇವತ್ತ ಹೋಗಿ ಡೌನ್ ಪೇಮೆಂಟಾಗಿ ಫೋನ್ ತತ್ತೀನಿ. ನಂಗೆ ತಿಂಗ ತಿಂಗ ಈಗ ಕಟ್ಕೊಡ್ಬೇಕಷ್ಟೇ. ಇಲ್ಲ ಅಂದ್ರೆ ತುಳ್ದ ಸಾಯಿಸ್ಬಿಡ್ತೀನಿ. ಮನ್ಯಾಗ ಯಾರನ್ನೂ ನೋಡೋಕ್ಕಿಲ್ಲ. ಇವಾಗಲೇ ಬೇಸ್ ಹೇಳಕತ್ತೀನಿ, ನನಗೆ ಫೋನ್ ಬೇಕು ಬೇಕು ಬೇಕಷ್ಟೇ.
ಯವ್ವ ನೋಡಿ ಯವ್ವ, ಹಾಂ ನಾನು ಹಿಂದೆ ಬಂದವನೇ ಯವ್ವ ಇವನು. ಹಾಂ ನೋಡು ಏಟ್ ಅವಾಜ್ ಆಗ್ತಾನ ಯವ್ವ. ನನ್ಗೆ ಸಾಕಾಗ್ಬಿಡ್ತು ಕಣೆ. ಫಸ್ಟ್ ನಂಗೆ ಅಣ್ಣಂಗೆ ಫೋನ್ ಹಚ್ತೀನಿ ಕಣೆ ಯವ್ವ. ಇವತ್ತು ಫೋನ್ ಹಚ್ಚಿ ನಾನು ಹೊಂಟು ಬಿಡ್ತೀನಿ. ನಾನು ಇಲ್ಲಿ ಇರಕ್ಕಿಲ್ಲ ಇರಕ್ಕಿಲ್ಲ. ಮಗಳೇ ಎಳಿ ಅಂದ್ರೆ ಫೋನ್ ಹತ್ತೀನಿ ಅಂದಾಗ ಒಂದು ನೆನಪತ್ತು ನೋಡ. ನಿನ್ನ ಗಂಡ ಏಟ್ ಹೇಳಿದ್ರೆ ಮಾಡ್ತಾನೆ ಒಳ ಪೆದ್ಕೊಂಡಿದ್ದಂಗೆ. ನಾನು ಊರಕ್ಕೆ ಬಂದು ಚೆನ್ನಾಗಿರ್ತೀನಿ ಹಂಗ ಹಿಂಗೆ ಅಂದ್ಬಿಟ್ಟು ಒಂದು ಇಪ್ಪತ್ತು ಸಾವಿರ ಕಿತ್ಕ, ನಂಗೆ ಒಂದು ಹತ್ತು ಸಾವಿರ ಕೊಡುವ, ನೀನೊಂದು ಹತ್ತು ಸಾವಿರ ಮಡಿಕೊಳ್ಳುವಂತೆ. ಹಾಂ, ನಿನ್ನ ಗಂಡ ಫೋನ್ ಹಚ್ಚೆ, ಫೋನ್ ಹಚ್ಚು, ಹತ್ತು ಸಾವಿರ ರೂಪಾಯಿ ಕೊಡ್ತಾನೆ. ಹಾಂ, ಮೊಬೈಲ್ ತಗೊಂಡು ಅವನಿಗೆ ಮೊಬೈಲ್ ತಗೊಟ್ಬಿಟ್ಟು ಮನೆ ಖರ್ಚು ಹತ್ತು ಸಾವಿರ ಇಟ್ಕೊಂಬಂತೆ. ಹಾಂ, ಸುಮ್ಕ ಆಯ್ತಾನ ಅವನು. ಅಲ್ಲ ಕಣೆ ಯಾವತ್ತು ಇಟಲ್ ಕೊಡ್ತಾನೆ ಕೊಡ್ತಾನೆ ಅವನು. ನನ್ನ ಗಂಡ ತನ್ಗೇನು ಕೊಡಕ್ಕಿಲ್ಲ ಕಣೆ, ಕಪಾಲ್ಕ ಹೋಯ್ತಾನ ನೋಡು. ಬಲ್ ಒಳ್ಳೆಯವನಲ್ಲ ನನ್ನ ಗಂಡ, ಹೊಡ್ದಾನಂದ್ರೆ ಕಪಾಲ್ ಕಿತ್ತ ಬರ್ಬೇಕು ಹಂಗ ಹೊಡಿತಾನ. ನಿಜ ಒಪ್ಕೊಂತಾನೆ ತನ್ ಕೊಡಕ. ಏಕೆ ಹೇಳೋದು ನಮ್ಮ ಧರ್ಮ ಐತೆ, ಕೇಳಬೇಕು. ಕೊಡೋದು ಬಿಡೋದು ಅವನು ಬಿಟ್ಟದ್ದು. ಹ್ಞೂ ಕೊಡ್ತಾನೆ ಕಣೆ ನಿನ್ನ ಗಂಡ ಬಳು ಒಳ್ಳೆಯವನು, ಸುಮ್ಕ ಈಸ್ಕ. ಹ್ಞೂ, ಇಪ್ಪತ್ತು ಸಾವಿರ ಕೇಳು, ಫೋನ್ ಹಚ್ಚು. ಹ್ಞೂ, ಆಮ್ಯಾಕಿಂದ ನಾನು ಯಾರ ತವರ ಫೋನ್ ಇಸ್ಕೊಂಬಂದು ಕೊಡ್ತೀನಿ, ಮಾಡು. ಹ್ಞೂ, ಇಪ್ಪತ್ತು ಸಾವಿರ ಈಸ್ಕ ಸುಮ್ಕ. ಹೌದಲ್ವೇ ವಾ, ನಿನ್ನ ಅಳಿಯ ನಾನು ಹೇಳೋದು ಮಾತು ಮೀರಕ್ಕಿಲ್ಲ. ಹ್ಞೂ, ಸುಮ್ಕ ಅವನ ಹತ್ರಕ್ಕ ಫೋನ್ ಹಚ್ಚಿ ಕೇಳ್ತೀನಿ ಇರು. ಒಂದು ಇಪ್ಪತ್ತು ಸಾವಿರ ಹಾಕಪ್ಪ, ನಾನು ನಿಮ್ಮ ಊರಾಗ ಬರ್ತೀನಿ, ಚೆನ್ನಾಗಿರ್ತೀನಿ, ನಿನ್ನ ನಿನ್ನ ಜೊತೆ ಕಾಣ್ತೀನಿ ಏನಂತ ನೋಡಮ್ಮ ಸುಮ್ಕಿರು. ಹ್ಞೂ, ಒಪ್ಕೊಂಡವನಂದ್ರ ಹಾಂ ಒಂದು ಇಪ್ಪತ್ತು ಸಾವಿರ ಹಾಕಿಸ್ಕೊಂಬಂತೆ. ಹ್ಞೂ, ನಿಂಗೆ ಸಾವಿರ ರೂಪಾಯಿ ಖರ್ಚು ಕೊಡ್ತೀನಿ, ಹಾಂ ಅವ್ನಿಗೆ ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ. ಹ್ಞೂ, ಒಳ್ಳೆ ಐಡಿಯಾನ ಹೇಳಿದೆ ನೋಡು. ನನ್ನ ಗಂಡಂಗ ಫೋನ್ ಹಚ್ತೀನಿ ಇರು. ನನ್ನ ಗಂಡ ಊರಾಗ ಗೌಡನ ಮಗ. ಹ್ಞೂ, ಹೆಂಗಾರು ಮಾಡಿ ರೊಕ್ಕ ಕಿತ್ಕೊಂತೀನಿ. ಕೇಳಿದ್ರೆ ಕೊಡಲೇಬೇಕು, ಕೊಡ್ದಂಗಿರ್ತಾನೆ ನಾವಯ್ಯ. ಹಾಂ, ಹೆಂಗೆ ಕಿತ್ಕೊಂತೀನಿ ನೋಡ್ತೀರಿ ಅವನ ಹತ್ರ ಹಂಗೆ ವೈನ ಮಾಡಿ ಮಸ್ಕ ಹೊಡೆದು ಇಪ್ಪತ್ತು ಸಾವಿರ ಕಿತ್ಕೊಂತೀನಿ. ನಾನು ಇನ್ಮೇಲೆ ನಾಳೆಯಿಂದ ಕೂಲಿಯಾಕ ಹೋಗಕ್ಕಿಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.